ಇವತ್ತಿನ ನಮ್ಮ ಶಾಲೆಯಲ್ಲಿ ಒಂದು ಶುಭ ಸಮಾರಂಭ, ACS Kadakol ಅಂದ್ರ ನನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿರ್ತಕ್ಕಂಥ ಅಂಬರೀಷ್ ಕಡಕೋಳ ಅವರಿಗೆ ಇವತ್ತು ಅಭಿನಂದನಾ ಸಮಾರಂಭ ಇಟ್ಕೊಂಡೆವು. ಯಾಕೆ ಅಭಿನಂದನಾ ಸಮಾರಂಭ ಇಟ್ಕೊಂಡೆವು, ಇದರ ಉದ್ದೇಶ ಏನು, ಇದರ ಹಿನ್ನೆಲೆ ಏನು ಅನ್ನೋದಕ್ಕೆ ಇವತ್ತು ಒಂದು ನೀವೆಲ್ಲರೂ ಕೂಡಿ ಇವತ್ತು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸೆವು. ಈ ಅಭಿನಂದನಾ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿಯ ಗುರು ಮತ್ತು ಗುರುಮಾತೆಯರೇ, ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮತ್ತು ಅಭಿನಂದನಾ ಸಮಾರಂಭದ ಒಂದು ಸನ್ಮಾನಿತರಾಗಿರ್ತಕ್ಕಂಥ ಅಂಬರೀಷ್ ACS Kadakol channel ಅವರೇ, ಇವತ್ತು ನಮಗೆ ಬಹಳ ಸಂತೋಷ ಅನ್ನಿಸ್ತೈತಿ. ಯಾರನ್ನು ನೋಡಿ ಭಾಳ ಸಂತೋಷ ಅನ್ನಿಸ್ತೈತಿ ಅಂದ್ರೆ ನನಗೆ ಅಂಬರೀಷನನ್ನು ನೋಡಿ ಭಾಳ ಸಂತೋಷ ಅನ್ನಿಸ್ತೈತಿ. ಯಾಕಂದ್ರೆ ನಾನು 2002ರಲ್ಲಿ ಅಪಾಯಿಂಟ್ ಆಗಿ ಬಂದೆ ನಾನು ಅಲ್ಲಿ. ಎಷ್ಟು? 2002ರಲ್ಲಿ ನಾನು ಬಂದಾಗ ಅಂಬರೀಷ್ ಸರ್ ಎಷ್ಟಿದ್ರಪ್ಪ ಅಂದ್ರೆ 6ನೇ ಕ್ಲಾಸ್ ಓದ್ತಿದ್ರು. ಎಷ್ಟನೇ ಕ್ಲಾಸ್ ಓದ್ತಿದ್ರು ಅವಾಗ ಅವರು? 6ನೇ ಕ್ಲಾಸ್ ಓದ್ತಿದ್ರು. 6ನೇ ಕ್ಲಾಸ್ ಓದುವಾಗ ಅವ್ರು ಎಂಥ ವಿದ್ಯಾರ್ಥಿ ಇದ್ದ, ಎಂಥ ವಿದ್ಯಾರ್ಥಿಯಪ್ಪ ಅಂದ್ರೆ 6ನೇ ಕ್ಲಾಸ್ನಾಗ ಅವರು ಭಾಳಷ್ಟು ಕ್ರಿಯಾಶೀಲ ವಿದ್ಯಾರ್ಥಿಯಾಗಿದ್ದರು. ಏನು ಭಾಳಷ್ಟು ಕ್ರಿಯಾಶೀಲ, ಭಾಳ ಜಾಣ ಇದ್ದರು. ಓದಿನಲ್ಲಿ ಕೂಡ ಏನಪ್ಪ ಅಂದ್ರೆ ಭಾಳ ಜಾಣ ಇದ್ದರು. ನಮ್ಮ ವಿದ್ಯಾರ್ಥಿ ಒಳಗೆ ಭಾಳಷ್ಟು ಆ ಒಂದು ವಿದ್ಯಾರ್ಥಿ ಬಳಗದಲ್ಲಿ ಭಾಳ ಜಾಣ, ಕ್ರಿಯಾಶೀಲ, ಕ್ರಿಯೇಟಿವ್ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಅಂಬರೀಷ್ ಇದ್ದ. ಮುಂದೆ ಅವರು ಇಲ್ಲಿದ ಓದಿ ಮುಂದೆ PUC science ಮಾಡಿ, PUC science ಮಾಡಿ BE ಅನ್ನು ಮಾಡಿ, BE ಮುಗಿಸಿ M.Tech ಮಾಡಿದರು. ಇವತ್ತು M.Tech ಮಾಡಿ ಅನೇಕ ಉದ್ಯೋಗದಲ್ಲಿ ಅವರು ಹೋಗ್ಬೋದಾಗಿತ್ತು. ಅನೇಕ ಕರೆಗಳು ಬಂದು ಅವರಿಗೆ ಜಾಸ್ತಿ ಪೇಮೆಂಟ್ ಇರ್ತಕ್ಕಂಥ ಹುದ್ದೆಗಳು ಕೂಡ ಅವರಿಗೆ ಏನಪ್ಪ ಅಂದ್ರೆ ಕಂಪ್ನಿಗಳು ಅವರಿಗೆ ಬರ್ತಿದ್ವು. ಸುಮಾರು ಒಂದು ತಿಂಗಳಿಗೆ 70-80 ಸಾವಿರ, 1 ಲಕ್ಷ ರೂಪಾಯಿ ಪಗಾರ ತಗೊಳ್ಳುವಷ್ಟು ಕಂಪ್ನಿಗಳು ಅವರಿಗೆ ಆಫರ್ ಇದ್ವು. ಅಂಥವನ್ನೆಲ್ಲ ಬಿಟ್ಟಾರ. ಯಾಕೆ ಬಿಟ್ರಪ್ಪ ಅಂದ್ರೆ ಅವ್ರ ಆಸಕ್ತಿ ಜಾಸ್ತಿ ಯಾವ್ದ್ರ ಕಡೆ ಇತ್ತಪ್ಪ, ಯಾವ್ದ್ರ ಕಡೆ ಬಂದೈತಿ ಅಂದ್ರೆ ಈ ಒಂದು ಏನು ಮಾಡಿದ್ರ ಅಂದ್ರೆ ಅವರು ಒಂದು ACS Kadakol YouTube channel ಅಂತೇಳಿ ತಮ್ಮ ಹೆಸರಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿಕೊಂಡ್ರು. ಈ ಯೂಟ್ಯೂಬ್ ಚಾನಲನ್ನು ಮಾಡಿಕೊಂಡು ಇಲ್ಲಿ ಬಹಳ ಒಂದು ಒಳ್ಳೆಯ ಕೆಲಸ ಮಾಡಕತ್ತರು. ಏನು ಮಾಡಕತ್ರಪ್ಪ ಅಂದ್ರೆ ನಾವು ಇವತ್ತು ಅನೇಕ ಚಾನಲ್ಗಳನ್ನು ನಾವು ನೋಡ್ತೇವೆ, ನಾವು ಫೇಸ್ಬುಕ್ಕಿನಲ್ಲಿ ನೋಡ್ತೇವೆ, ಯೂಟ್ಯೂಬಿನಲ್ಲಿ ಕೂಡ ನಾವು ನೋಡ್ತೇವೆ. ಅಲ್ಲಿ ಅನೇಕ ಭಾಳಷ್ಟು ಜನರು ಏನಪ್ಪ ಅಂದ್ರೆ ಒಂದು ಸ್ಥಳ ಆಗಲಿ ಏನೇ ಆಗಲಿ ಅದನ್ನು ಚಿತ್ರೀಕರಣವನ್ನು ಮಾಡಿಕೊಂಡು ಏನಪ್ಪ ಅಂದ್ರೆ ಯೂಟ್ಯೂಬಿಗೆ ಮತ್ತು ಫೇಸ್ಬುಕ್ಕಿಗೆ ಏನು ಮಾಡ್ತಾರೆ, ಅಪ್ಲೋಡ್ಗಳನ್ನು ಮಾಡ್ತಾರೆ. ಇದರಲ್ಲಿ ವಿಶೇಷವಾಗಿ ವಿಶಿಷ್ಟವಾಗಿ ನಮ್ಮ ACS Kadakol Ambareesh ಬಹಳಷ್ಟು ವಿಶಿಷ್ಟವಾಗಿ ಮಾಡ್ತಾರೆ, ಬಹಳ ವಿಶೇಷವಾಗಿ ಇರ್ತಾವ ಅವರು. ಅವರು ನೋಡು, ಅದು ಒಂದು ಎಲ್ಲೋ ಒಂದು ಮಡಿವಾಳಪ್ಪ ಮುತ್ಯರ ಒಂದು, ಇಲ್ಲೇ ನಮ್ಮ ಕಡಕೋಳ ಮಡಿವಾಳಪ್ಪ ಮುತ್ಯರ ಒಂದು ಇತಿಹಾಸವನ್ನು, ಆ ಇತಿಹಾಸವನ್ನು ಅವರು ಹೆಕ್ಕಿ ಹೆಕ್ಕಿ ತೆಗೆದು ಇಡೀ ರಾಜ್ಯಾದ್ಯಂತ ಲಕ್ಷಾನುಗಟ್ಟಲೆ ಮಂದಿ ಏನಪ್ಪ ಅಂದ್ರೆ ಅವರು ಇವತ್ತ ನೋಡ್ತಾರ. ಇಂಥವು ಇದು ಸರಳ ಕೆಲಸ ಅಲ್ಲಿದು. ಇವತ್ತು ಇದು ಎಲ್ಲಿ ಹೋಗಿ ಒಂದು ಸ್ಥಳದ ಬಗ್ಗೆ ಏನೇ ಮಾಡ್ಬೇಕಂದ್ರೆ ಅದು ಭಾಳ ಸರಳ ಕೆಲಸ ಅಲ್ಲ. ಕ್ಯಾಮ್ರಾ ತೊಗೊಂಡೋಗಿ ಇದು ಮಾಡ್ತಕ್ಕಂಥದ್ದು ಭಾಳ ಸರಳ ಕೆಲಸ ಅಲ್ಲ. ಇವರು ಅಂಬರೀಷ್ ಅವರು ಏನಪ್ಪ ಅಂದ್ರೆ ಇವತ್ತು ಬಹಳಷ್ಟು ಅವ್ರಿಗೆ ನನಗೆ ಬಹಳ ಮೆಚ್ಚುಗೆ ಎದಕ್ಕಾಗ್ಯಾರಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಐತಿಹಾಸಿಕ ಸ್ಥಳಗಳಿಗೆ ಹೋಗ್ತಾರೆ. ಆ ಐತಿಹಾಸಿಕ ಸ್ಥಳಗಳಲ್ಲಿ ಹೋಗಿ ಅಲ್ಲಿ ಚಿತ್ರೀಕರಣವನ್ನು ಮಾಡಿ ಅದರ ಮೂಲ ಇತಿಹಾಸವನ್ನು ತಿಳ್ಕೊತಾರ. ಮತ್ತು ಅಷ್ಟೇ ಅಲ್ಲದೆ ಧಾರ್ಮಿಕ ಸ್ಥಳಗಳಲ್ಲಿನೂ ಕೂಡ ಹೋಗ್ತಾರ. ಧಾರ್ಮಿಕ ಸ್ಥಳಗಳು ಇವತ್ತು ನಾವು ಉದಾಹರಣೆಗೆ ಏನಪ್ಪ ಅಂದ್ರೆ ಗತ್ತರಿಗೆ ಬಾಗಮ್ಮ ಇರ್ಬೋದು, ಅಲ್ಲಿನೂ ಹೋಗಿ ಚಿತ್ರೀಕರಣಗಳನ್ನು ಮಾಡಿರ್ತಕ್ಕಂಥ ಇತಿಹಾಸವನ್ನು ಸುದಕ್ಕೆ ಏನಂದ್ರೆ ಹೇಳಿದ್ದೈತಿ. ರೇಣುಕಾ ಎಲ್ಲಮ್ಮನು ಕೂಡ ಇರ್ಬೋದು, ಹುಲಿಜೆ ಕೂಡ ಇರಬಹುದು. ಹೀಗೆ ಹಲವಾರು ಇದನ್ನು ಅವುಗಳನ್ನು ಕೂಡ ಚಿತ್ರೀಕರಣ ಮಾಡ್ಯಾರ. ಅದೇ ರೀತಿಯಾಗಿ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ಮಹಾಪುರುಷರ ಚಿತ್ರೀಕರಣಗಳನ್ನು ಕೂಡ ನಾನು ನೋಡೀನಿ. ನನಗೆ ಗೊತ್ತಿದ್ದಿಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲಿ ಜಂಬೆರಾಳದ ರಾಗಪ್ಪ ಗೌಡ ಅಂತೇಳಿ ಒಬ್ರು ಇದ್ದರು. ಅವ್ರ ಬಗ್ಗೆ ಎಷ್ಟು ಬಹಳ ಅವ್ರ ಹಿನ್ನೆಲೆಯನ್ನು ಈ ಎಲ್ಲವನ್ನು ಸುದಕ್ಕೆ ಏನಪ್ಪ ಅಂದ್ರೆ ಕಲೆ ಹಾಕಿ ಚಿತ್ರೀಕರಣವನ್ನು ಮಾಡ್ಯಾರ. ಇಂಥ ಕೆಲಸವನ್ನು ಮಾಡ್ಬೇಕಾದ್ರೆ ಬಹಳಷ್ಟು ಕಷ್ಟಗಳಿವೆ, ಭಾಳ ಶ್ರಮ ಪಡ್ತಾರೆ ಅವ್ರು. ಎಷ್ಟು ಶ್ರಮ ಪಡ್ತಾರೆ. ನಾ ಇತ್ತೀಚೆಗೆ ತಿಂತಣಿ ಮೌನಪ್ಪಯ್ಯ ಅನ್ನೋಸೋದಕ್ಕೆ ಒಂದು ತಿಂತಣಿ ಮೌನಪ್ಪಯ್ಯ ಅನ್ನತಕ್ಕಂಥವ್ರು ಅವ್ರ ಬಗ್ಗೆ ಏನಪ್ಪ ಅಂದ್ರೆ ಯೂಟ್ಯೂಬಿಗೆ ಅಪ್ಲೋಡ್ಗಳನ್ನು ನಾನು ಮಾಡಿದ್ದು ನೋಡೀನಿ. ಎಲ್ಲಿ ಹೋಗ್ಬೇಕು ತಿಂತಿಣಿ ಮೌನಪ್ಪಯ್ಯನವ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಅವ್ರು ತಿಂತಿಣಿ ಮೌನಪ್ಪಯ್ಯ ತಿಂತಿಣಿಗೆ ಹೋಗ್ಬೇಕು, ಹೊರವಿಗೆ ಹೋಗ್ಬೇಕು, ಅವ್ರು ಎಲ್ಲೆಲ್ಲಿ ಅಡ್ಡಾಡ್ಯಾರ ಅಲ್ಲಿ ಎಲ್ಲ ಇತಿಹಾಸವನ್ನು ಸುದಕ್ಕೆ ಏನು ಮಾಡ್ಯಾರ ಅಂದ್ರೆ ಕಲೆ ಹಾಕ್ತಾರ. ಎಲ್ಲರ ಬಾಯಿಲೆ ಕೇಳ್ಕೊಂಡು ಕಲೆ ಹಾಕ್ತಾರ. ಕಲೆ ಹಾಕಿ ಏನಪ್ಪ ಅಂದ್ರೆ ಅದನ್ನ ಪರ್ಫೆಕ್ಟಾಗಿ ಏನಪ್ಪ ಅಂದ್ರೆ ತಮ್ಮ ಚಾನಲ್ಗಳಿಗೆ, ತಮ್ಮ ಹೆಸರಿನ ಚಾನಲ್ಗೆ ಏನಪ್ಪ ಅಂದ್ರೆ ಇವತ್ತ ಬಿಡ್ತಾರ. ಹೀಗೆ ಈ ಥರವಾಗಿ ಬಿಡೋದ್ರಿಂದ ಅವರು ಚಿತ್ರೀಕರಣ ಮಾಡಿ ಹಿನ್ನೆಲೆಯಾಗಿ ಹಿಂದೆ ಇತಿಹಾಸದ ಬಗ್ಗೆ ಹೇಳ್ತಾರ. ಹೀಗಾಗಿ ಇವರು ಬಿಡ್ತಕ್ಕಂಥ ಒಂದು ಯಾವುದೇ ಧಾರ್ಮಿಕ ಸ್ಥಳ ಇರ್ಬೋದು, ಐತಿಹಾಸಿಕ ಸ್ಥಳ ಇರ್ಬೋದು, ಯಾವುದೇ ಗುಡಿಗಳ ಬಗ್ಗೆ ಹಿನ್ನೆಲೆ ಇರ್ಬೋದು, ಅವು ಎಲ್ಲವನ್ನು ಏನಪ್ಪ ಅಂದ್ರೆ ಸವಿವರವಾಗಿ ಏನಪ್ಪ ಅಂದ್ರೆ ಚಿತ್ರೀಕರಣವನ್ನು ಮಾಡಿ ಸವಿವರವಾಗಿ ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಏನಪ್ಪ ಅಂದ್ರೆ ಎಲ್ಲರಿಗೆ ಮನಮುಟ್ಟುವಂತೆ ಏನಪ್ಪ ಅಂದ್ರೆ ಇವತ್ತ ಮನಮುಟ್ಟುವ ಹಾಗೆ ಏನಪ್ಪ ಅಂದ್ರೆ ಅಷ್ಟೊಂದು ಆಕರ್ಷಿತವಾಗಿ ಏನಪ್ಪ ಅಂದ್ರೆ ಅವರು ಅಷ್ಟೊಂದು ಚಿತ್ರೀಕರಣವನ್ನು ಮಾಡಿ ಇವತ್ತ ಯೂಟ್ಯೂಬ್ಗಳಿಗೆ ಅಪ್ಲೋಡ್ಗಳನ್ನು ಮಾಡೋದಾಗಲಿ, ಫೇಸ್ಬುಕ್ಕಿಗೆ ಅಪ್ಲೋಡ್ಗಳನ್ನು ಮಾಡುವುದಾಗಲಿ ಮಾಡ್ತಾರೆ. ಮತ್ತು ಇತ್ತೀಚೆಗೆ ಏನಪ್ಪ ಅಂದ್ರೆ ಶಿಕ್ಷಣದಲ್ಲಿ ಕೂಡ ಏನಪ್ಪ ಅಂದ್ರೆ ಶೈಕ್ಷಣಿಕವಾಗಿಯೂ ಕೂಡ ಅಲ್ಲಿನೂ ಹೋಗಿ ಏನು ಮಾಡ್ತಾರೆ, ಅಲ್ಲಿನೂ ಕೂಡ ಏನಪ್ಪಾ ಅಂದ್ರೆ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಅವುಗಳನ್ನು ಕೂಡ ಬಿಡ್ತಾರೆ. ಇವತ್ತು ದೇಶೀಯ ಕ್ರೀಡೆಗಳು ಕೂಡ ಬಗ್ಗೆ ಏನಪ್ಪಾ ಅಂದ್ರೆ ಅವರು ಅಲ್ಲಿ ಹೋಗಿ ಚಿತ್ರೀಕರಣಗಳನ್ನು ಮಾಡ್ತಾರೆ, ಅದರ ಹಿನ್ನೆಲೆಯನ್ನು ಕೂಡ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ದೇಶೀಯ ಕ್ರೀಡೆಗಳು ಇಲ್ಲಿ ಕಬಡ್ಡಿ ಇರ್ಬೋದು. ನಾವು ಹಲವಾರು ಅವರು ಯೂಟ್ಯೂಬ್ಗಳಲ್ಲಿ ನೋಡ್ತೇವೆ, ಕಬಡ್ಡಿಗಳ ಆಟವನ್ನು ಚಿತ್ರೀಕರಣ ಮಾಡಿದ್ದು, ಮತ್ತು ಗುಂಡು ಎತ್ತುವುದು, ಆ ಚೀಲಗಳನ್ನು ಎತ್ತುವುದು, ಹೀಗೆಲ್ಲ ಪರಿಚಯಿಸ್ತಾರೆ ನೋಡಿ. ಹೀಗೆ ಪರಿಚಯಿಸೋದ್ರಿಂದ ಎಷ್ಟು ಜನರಿಗೆ ಅವರು ಹೋಗಿ ತಲುಪ್ತಾರ. ಒಬ್ಬ ಕುಸ್ತಿ ಪೈಲ್ವಾನನ್ನ ಚಿತ್ರೀಕರಣ ಮಾಡಿಬಿಟ್ರೆ ಎಷ್ಟು ಜನರಿಗೆ ಹೋಗಿ ಮುಟ್ಟುತ್ತಾನ. ಒಬ್ಬ ಚೀಲ ಎತ್ತೋರು ಇರ್ಬೋದು, ಎಷ್ಟು ಜನರಿಗೆ ಹೋಗಿ ಮುಟ್ಟುತ್ತಾರೆ ಅಂತೇಳಿ ಊಹೆ ಮಾಡ್ಕೋರಿ. ಯಾಕಂದ್ರೆ ಇವತ್ತು ಸುಮಾರು ನಿಯರ್ ಅವ್ರ ಚಾನಲ್ಗೆ ಸುಮಾರು 60,000 ಸಬ್ಸ್ಕ್ರೈಬರ್ ಅದಾರೆ. ಎಷ್ಟು ಸಾವಿರ? 60,000. ಸುಮ್ಮನೆ ಒಂದು 5 ನಿಮಿಷನ್ಯಾಗ ಏನಾದರೂ ಒಂದು ವಿಡಿಯೋ ಚಿತ್ರೀಕರಣ ಮಾಡಿದ್ರಪ್ಪ ಅಂದ್ರೆ ಅಷ್ಟು ಜನ ಅವರನ್ನು ಏನಪ್ಪ ಅಂದ್ರೆ ವ್ಯೂ ನೋಡ್ತಾರ. ಸುಮಾರು ಲಕ್ಷಾನುಗಟ್ಲೆ ಇವತ್ತು ನಾವು ಅವರ ಒಂದು ವಿಡಿಯೋಗಳನ್ನು ನಾವು ನೋಡೇವು ಫೇಸ್ಬುಕ್ಕಿನಲ್ಲಿ. ಸುಮಾರು ಎಷ್ಟು ಲಕ್ಷ ಜನ ನೋಡ್ಬೋದು ಅವ್ರದಪ್ಪ ಅಂದ್ರೆ ಸುಮಾರು 70 ಲಕ್ಷ ಜನರು ಸುದಕ್ಕೆ ಏನಪ್ಪ ಅಂದ್ರೆ ಅವರು ಅಪ್ಲೋಡ್ ಮಾಡಿರ್ತಕ್ಕಂಥವುಗಳನ್ನು ನೋಡ್ಯಾರ. ಎಷ್ಟು ಜನ ನೋಡ್ಯಾರ? 70 ಲಕ್ಷ ತನ. ಅದೇನು ಸರಳನ? 70 ಲಕ್ಷ ಮಂದಿ ನೋಡ್ತಿರ್ತಾರ. ಯಾಕಂದ್ರ ಭಾಳ ಮಂದಿ ಬಿಡ್ತಾರ. ಇವರು ಚಾನಲ್ಗೆ ಬಿಟ್ಟಿರ್ತಕ್ಕಂಥ ವಿಷಯಗಳು ಏನಾಗಿರ್ತಾವಪ್ಪ ಅಂದ್ರೆ ಭಾಳಷ್ಟು ನೋಡೋರಿಗೆ ಆಸಕ್ತಿ ಇರ್ತದ, ಇಂಟ್ರೆಸ್ಟ್ ಆಗಿರ್ತದ. ಹೀಗಾಗಿ ಏನಪ್ಪ ಅಂದ್ರೆ ಇವರು ಬಿಡ್ತಕ್ಕಂಥ ಒಂದು ಯೂಟ್ಯೂಬಿಗೆ ಅದು ಸಾಹಿತ್ಯಿಕವಾಗಿರ್ಬೋದು, ಕಲೆ ಆಗಿರ್ಬೋದು, ಧಾರ್ಮಿಕವಾಗಿರಬಹುದು, ಕ್ರೀಡೆ ಆಗಿರ್ಬೋದು, ಯಾವುದೇ ಮಾಡಿದ್ರೂ ಅದನ್ನು ಇತಿಹಾಸವನ್ನು ಅರ್ಥಕೊಂಡು ಪರ್ಫೆಕ್ಟಾಗಿ ಏನಪ್ಪ ಅಂದ್ರೆ ಅಪ್ಲೋಡ್ ಮಾಡೋದ್ರಿಂದ ಎಷ್ಟು ಜನರಿಗೆ ಮೆಚ್ಚುಗೆ ಗಳಿಸ್ಯಾರ ಅಂದ್ರ ಸುಮಾರು ಲಕ್ಷಾನುಗಟ್ಟಲೆ ಮಂದಿ ಏನಪ್ಪ ಅಂದ್ರೆ ಇವರು ಯೂಟ್ಯೂಬ್ ಮತ್ತು ಫೇಸ್ಬುಕ್ಗಳನ್ನು ನೋಡಿ ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಇವರಿಗೆ ಲೈಕ್ ಹೊಡಿತಾರ ಮತ್ತು ಏನಪ್ಪ ಅಂದ್ರೆ ಒಂದು ಶೇರ್ ಹೊಡಿತಾರ. ನನಗೂ ಗೊತ್ತಿದ್ದಿದ್ದಿಲ್ಲ. ಮೊನ್ನೆ ಏನೋ ಒಂದು ಕನಕದಾಸ ಜಯಂತಿ ಒಳಗೆ ನಾವು ಎಲ್ಲ ಇಲ್ಲಿ ನಿಮ್ಮ ಮುಂದೆ ನಾವು ಸ್ಪೀಚ್ ಮಾಡಿದೆವು. ಸುಮ್ಮನೆ ಏನು ಮಾಡಿದೆವು, ಅವರು ನನಗೆ ಗೊತ್ತಿದ್ದಿಲ್ಲ. ಅವರು ಅದನ್ನು ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿದಾಗ ಏನಪ್ಪ ಅಂದ್ರೆ ಸುಮಾರು 3 ಲಕ್ಷ ಜನತನೂ ಏನು ಮಾಡ್ಯಾರ, 3 ಲಕ್ಷ ಜನ ನೋಡಲಕತ್ತಾರ. ಅಲ್ಲಿ ಎಷ್ಟೋ 1,000ಕ್ಕಿಂತಲೂ ಮಂದಿ ಏನು ಮಾಡಕತ್ತಾರ ಅಂದ್ರೆ ಅದು ಶೇರ್ ಮಾಡ್ಕೋತಾರ ಮತ್ತು ಲೈಕ್ ಹೊಡಿತಾರ. ಅದೇ ಅಲ್ಲ, ನಮ್ಮ ಶಾಲೆ ಎಲ್ಲಿಯಪ್ಪ ಅಂದ್ರೆ ಕಡಕೋಳ ಶಾಲೆ ಇಡೀ ಕರ್ನಾಟಕಕ್ಕೆ ಪ್ರಸಿದ್ಧಿ ಆಗ್ಲಕ್ಕ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಅಂಬರೀಷ್ ಸರೇ. ಯಾಕಂದ್ರೆ ಇಲ್ಲಿ ನಡೆದಿರ್ತಕ್ಕಂಥ ಏನು ಕಲ್ಚರಲ್ ಆಕ್ಟಿವಿಟೀಸ್ಗಳು, ನೀವು ಹಾಡ ಹಾಡತಕ್ಕಂಥ ಹಾಡುಗಳನ್ನು ವಿಡಿಯೋ ಮಾಡಿ ಬಿಟ್ಟಾರಲ್ಲ, ಸುಮಾರು 4 ಲಕ್ಷ ಗಟ್ಟಲೆ ಇದಕ್ಕಿಂತಲೂ ಏನು ಮಾಡ್ತಾರೆ, ಅದನ್ನ ಜನರು ನೋಡ್ತಾರೆ. ನೋಡ, ಅದನ್ನ ಅಲ್ಲಿ ಹೆಸರು ಮ್ಯಾಗ ಟೈಟಲ್ ಬರ್ದಿರ್ತಾರ ಅವರು, ಇದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕಡಕೋಳ ಅನ್ನತಕ್ಕಂಥದ್ದು. ಅಲ್ಲಿ ತಮ್ಮ ಹೆಸರನ್ನೇ ಗುರುತಿಸೋದಿಲ್ಲ. ಯಾವ್ರಿಗೆ ಹೋದ್ರು ಸದ್ಯಕ್ಕೆ ಅಲ್ಲಿಯ ಸ್ಥಳದ ಬಗ್ಗೆ ಏನು ಮಾಡ್ತಾರ, ಆ ಸ್ಥಳದ ಬಗ್ಗೆ ಹೆಸರು ಬರೀತಾರ, ಆ ಇತಿಹಾಸದ ಹಿನ್ನೆಲೆಯನ್ನು ಬರೀತಾರ. ಎಷ್ಟೋ ಶರಣರ ಬಗ್ಗೆ ಏನು ಕೂಡ ಏನಪ್ಪಾ ಅಂದ್ರೆ ಇವತ್ತು ವಿಡಿಯೋ ಮಾಡ್ತಾರೆ. ಹೀಗೆಲ್ಲ ಮಾಡುವುದರಿಂದ ಏನಾಗ್ತಾರಪ್ಪ ಅಂದ್ರೆ ಅವೆಲ್ಲ ಐತಿಹಾಸಿಕ ಸ್ಥಳಗಳು ಇರ್ಬೋದು, ಹಿಂದೆ ನಡೆದ ಈ ಶಿವಶರಣರು ಇರ್ಬೋದು, ಧಾರ್ಮಿಕ ಸ್ಥಳವಾಗಿರ್ತಕ್ಕಂಥ ಘತ್ತರಗಿ ಬಾಗಮ್ಮ ಇರ್ಬೋದು, ಮತ್ತು ಯಲ್ಲಮ್ಮ ಇರ್ಬೋದು, ನಾಗಾವಿ ಯಲ್ಲಮ್ಮ ಇರ್ಬೋದು. ನಾನು ನೋಡ್ತಿರ್ತೀನಿ ಅವ್ರ ಬಗ್ಗೆ ಎಲ್ಲನೂ ಕೂಡ ಏನಪ್ಪ ಅಂದ್ರೆ ಸವಿಸ್ತಾರವಾಗಿ ಏನಪ್ಪ ಅಂದ್ರೆ ಅವನ್ನೆಲ್ಲ ಚಿತ್ರೀಕರಣವನ್ನು ಮಾಡಿ ಏನಪ್ಪ ಅಂದ್ರೆ ಇದಕ್ಕೆ ಒಂದು ಅಪ್ಲೋಡ್ಗಳನ್ನು ಮಾಡ್ತಾರೆ. ಹೀಗೆ ಮಾಡೋದರಿಂದ ಏನಪ್ಪ ಅಂದ್ರೆ ಇವೆಲ್ಲ ಜೀವಂತವಾಗಿ ಇರ್ತಕ್ಕಂಥ ಪುರಾವೆಗಳು, ಜೀವಂತವಾಗಿ ಇರ್ತಾವ ಪುರಾವೆಗಳು. ಕಡಕೋಳ ಮಡಿವಾಳಪ್ಪ ಮುತ್ಯಾರ ಏನಪ್ಪ ಅಂದ್ರೆ ಭಾಳ ಮಂದಿಗೆ ಗೊತ್ತಿರೋದಿಲ್ಲ. ಮಡಿವಾಳಪ್ಪ ಮುತ್ಯ ಇಲ್ಲಿ ಬಾವಿ ತೋಡ್ಯಾರ, ಇಲ್ಲಿ ಅನೇಕ ಏನಪ್ಪಾ ಅಂದ್ರೆ ಅವಾಗನು ಕೂಡ ಏನಪ್ಪಾ ಅಂದ್ರೆ ಇವರು ಸಾಹಿತಿಗಳು ಈ ಭಾಗದಾಗಿದ್ರು. ಅವ್ರ ಬಗ್ಗೆ ಎಲ್ಲರ ಬಗ್ಗೆ ಎಳೆ ಎಳೆಯಾಗಿ ಹೇಳುವುದರಿಂದ ಎಲ್ಲೋ ಬೆಂಗಳೂರು ಎಲ್ಲಿ ಬೇಕಾದಲ್ಲಿ ಇರೋಲಕ್ಕ ಕುತ್ತಲ್ಲೇ ಏನು ಮಾಡ್ತಾರಪ್ಪ ಅಂದ್ರೆ ಇತಿಹಾಸವನ್ನು ತಿಳ್ಕೊತಾರ. ಇಂಥ ಇತಿಹಾಸವನ್ನು ತಿಳ್ಕೊಳ್ಳೋದ್ರ ಉದ್ದೇಶದಿಂದ ಏನಪ್ಪಾ ಅಂದ್ರ ಇಲ್ಲಿ ಸ್ಥಳಗಳು ಏನಪ್ಪಾ ಅಂದ್ರೆ ಇನ್ನೂ ಏನಾಗಿರ್ತಾವ ಅಂದ್ರೆ ಜೀವಂತವಾಗಿ ಇರ್ತಾವ. ಅದೇ ರೀತಿಯಾಗಿ ನನಗೆ ಅವ್ರ ಬಗ್ಗೆ ಬಹಳಷ್ಟು ಹೆಮ್ಮೆ ಅದ. ಅವರು ಯಾವುದೇ ಕೆಲವು ನೌಕರಿಗಳನ್ನು ತಿರಸ್ಕಾರ ಮಾಡಿ ಇಂಥವುಗಳನ್ನು ಮಾಡ್ತಾರಲ್ಲ, ಅದು ಅವರ ಒಂದು ಆಸಕ್ತಿ. ಆ ಆಸಕ್ತಿಗೂ ಕೂಡ ಏನಪ್ಪಾ ಅಂದ್ರೆ ನಾವು ಕೂಡ ಪ್ರೋತ್ಸಾಹವನ್ನು ಮಾಡುತ್ತೇವೆ. ಇನ್ನೂ ಅನೇಕ ಅನೇಕ ಸಂಗತಿಗಳನ್ನು, ಅನೇಕ ಅನೇಕ ಇವುಗಳನ್ನು ಏನಪ್ಪಾ ಅಂದ್ರೆ ಚಿತ್ರೀಕರಣಗಳನ್ನು ಮಾಡಿಕೇಶಂದ್ರ ತಮ್ಮ ವೃತ್ತಿ ಇದೇ ವೃತ್ತಿಯಲ್ಲಿ ಮುಂದುವರಿಯಲಿ ಅಂತೇಳಿ ಆಶಿಸುತ್ತಾ, ಅವರಿಗೆ ನಾವು ನಮ್ಮ ಶಾಲೆ ಮುದ್ದು ಮಕ್ಕಳಿಗೂ ಕೂಡ ಅಚ್ಚುಮೆಚ್ಚು. ಯಾರ ಅಂಬರೀಷ್ ಕಡಕೋಳ ಅವರು ನಿಮ್ಮೆಲ್ಲರಿಗೂ ಕೂಡ ಏನಪ್ಪಾ ಅಂದ್ರೆ ಅಚ್ಚುಮೆಚ್ಚು. ಬರೇ ಕ್ಯಾಮ್ರಾ ಹಿಡ್ಕೊಂಡು ಕೆಲಸ ಮಾಡೋದು ಅದೇ ಅಲ್ಲ, ನಿಮಗೆ ಅವರು ಬಿಡುವಿನ ವೇಳೆಯಲ್ಲಿ ಇರ್ತಕ್ಕಂಥ ನಿಮಗೂ ಕೂಡ ಅನೇಕ ಪಾಠಗಳನ್ನು ಕೂಡ ಏನು ಮಾಡ್ತಾರೆ ಇಲ್ಲಿ ಮಾಡ್ತಾರೆ, ಹೇಳ್ತಾರೆ. ನೋಡ, ಎಷ್ಟೊಂದು ಆಸಕ್ತಿ ಅವರಿಗೆ, ಶೈಕ್ಷಣಿಕವಾಗಿಯೂ ಕೂಡ ಆಸಕ್ತಿ ಇದೆ, ಧಾರ್ಮಿಕವಾಗಿಯೂ ಕೂಡ ಆಸಕ್ತಿಯಾಗಿದೆ, ಐತಿಹಾಸಿಕ ಸ್ಥಳಗಳ ಬಗ್ಗೆ ಏನು ತಿಳ್ಕೊಳ್ಳತಕ್ಕಂಥದ್ದು ಕೂಡ ಆಸಕ್ತಿ ಇದೆ. ಈಗ ಅವರು ಒಂದು ಚಾನಲ್ ತೆಗೆದಾರಪ್ಪ ಅಂದ್ರೆ ಸುಮ್ಮನೆ ಹೋಗಿ ಅವರು ಒಂದು ನಿಜವಾದ ಒಂದು ಸಂಶೋಧನೆ ಮಾಡ್ದಂಗೆ ಆಗ್ತಾರೆ. ಯಾರಪ್ಪ ಅಂದ್ರೆ ಅಂಬರೀಷ್ ಅವರು ಒಂದು ಸಂಶೋಧನೆ ಮಾಡ್ದಂಗೆ ಆಗ್ತದ. ಭಾಳ ಕಷ್ಟದ ಕೆಲಸ ಇದು, ಸರಳ ಅಲ್ಲ ಈ ಕೆಲಸ. ಏನಪ್ಪ ಅಂದ್ರೆ ಭಾಳ ಕಷ್ಟದ ಕೆಲಸ. ಯಾವುದೋ ಒಂದು ಊರಿಗೆ ಹೋಗಿ ಮಾಡ್ಬೇಕಲ್ಲ. ಈ ನಾಗಾವಿ ಯಲ್ಲಮ್ಮನ ಬಗ್ಗೆ ಹೇಳ್ಬೇಕಾಗಿತ್ತಂದ್ರ ನಾಗಾವಿಗೆ ಹೋಗ್ಬೇಕು, ತಿಂತಿಣಿ ಮೌನಪ್ಪನ ಬಗ್ಗೆ ಹೋಗ್ಬೇಕಾಗಿತ್ತಂದ್ರ ತಿಂತಿಣಿ, ಅಲ್ಲಿ ಹುಲಿ ಜಯಂತಿಗೆ ಹೋಗ್ಬೇಕಾಗಿತ್ತಪ್ಪ ಅಂದ್ರ ಅಲ್ಲಿದೆಲ್ಲವನ್ನು ಚಿತ್ರೀಕರಣವನ್ನು ಮಾಡಿಕೊಂಡು ಮಾಡಬೇಕು. ಇದು ಒಂದು ಅವರು ಒಂದು ಒಳ್ಳೆಯ ಹವ್ಯಾಸ. ಇನ್ನೂ ಏನಪ್ಪಾ ಅಂದ್ರ ಅವರ ಈ ಚಾನಲಿಂದ ಅನೇಕ ಏನಪ್ಪಾ ಅಂದ್ರ ಶಿವಶರಣರ ಬಗ್ಗೆ ಇರ್ಬೋದು, ಧಾರ್ಮಿಕದ ಕ್ಷೇತ್ರಗಳಿರ್ಬೋದು, ಐತಿಹಾಸಿಕ ಕ್ಷೇತ್ರಗಳು ಇರ್ಬೋದು, ಶೈಕ್ಷಣಿಕವಾಗಿರ್ತಕ್ಕಂಥವು ಅನುಕೂಲೀಕರಿಸತಕ್ಕಂಥವುಗಳನ್ನು ಕೂಡ ಇರಬಹುದು, ಮತ್ತು ದೇಶೀಯ ಆಟಗಳನ್ನು ಕೂಡ ಏನಪ್ಪ ಅಂದ್ರೆ ಇರ್ಬೋದು. ಇವೆಲ್ಲನೂ ಕೂಡ ಏನಪ್ಪ ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ತಮ್ಮ ACS Kadakol channel ಮೂಲಕ ಏನಪ್ಪ ಅಂದ್ರೆ ಅಪ್ಲೋಡ್ ಮಾಡಿ ಬಿಡಬೇಕು. ಅವರು ಇನ್ನೂ ಏನಪ್ಪ ಅಂದ್ರೆ ಒಂದು ಎತ್ತರ ಮಟ್ಟಕ್ಕೆ ಹೋಗಲಿ ಅಂತ ಆಶಿಸುತ್ತಾ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಲ್ಕು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಮುದ್ದು ಮತ್ತು ಮುದ್ದು ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ವಿಶೇಷವಾಗಿ ಅಂಬರೀಷ್ ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳುತ್ತೇನೆ.
ಇಲ್ಲಿಯವರೆಗೆ ಸವಿಸ್ತಾರವಾಗಿ ವಚನ ಕಮ್ಮಟ, ವಚನ ಸಾಹಿತ್ಯ ಯಾವ ರೀತಿ ಬೆಳೀತಿತ್ತು, ಅದೇ ರೀತಿ ಆಧ್ಯಾತ್ಮ ಸಾಹಿತ್ಯದ ಒಂದು ಮೂಲ ನೆಲೆ ಅಂದು ಕಡಕೋಳಾಗಿತ್ತು. ಕಡಕೋಳ ಮಡಿವಾಳೇಶ್ವರರ ಪವಾಡಗಳು, ಅವರ ಆಧ್ಯಾತ್ಮಕ್ಕೆ ಸಂಬಂಧಿಸಿರ್ತಕ್ಕಂಥ ಗೀತೆಗಳನ್ನು ವಿಶ್ವಕ್ಕೆ ಪ್ರಚಾರ ಮಾಡಿದ್ದಾರೆ. ಅವರು ಈ ಅವಧೂತ ಪರಂಪರೆಯ ಜೊತೆಗೆ ಈ ಇತಿಹಾಸ ಬೋಧನೆಯಲ್ಲಿ ಕೆಲವೊಂದು ಬೋಧನಾ ಪದ್ಧತಿಗಳು ಬರ್ತಾವ. ವ್ಯಕ್ತಿ ಅಧ್ಯಯನ, ಕ್ಷೇತ್ರ ದರ್ಶನ ಮತ್ತು ಅಧ್ಯಯನ ಅಂತ ತಿಳ್ಕೊಂಡು ಅದರೊಳಗ ಅಂಬರೀಷ್ ಸರ್ ಅವರು ಭಾಳ ಪರ್ಫೆಕ್ಟು. ಒಂದು ಸ್ಥಳಕ್ಕೆ ಹೋದ್ರಂದ್ರ ಆ ಸ್ಥಳದ ಬಗ್ಗೆ ಇಡಿಯಾದ ಮಾಹಿತಿಯನ್ನು ಯಾವ ರೀತಿ ಕಲೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ, ಕಲೆಕ್ಟ್ ಮಾಡಿ ಅತ್ಯಂತ ಸರಳ ರೀತಿಯಲ್ಲಿ ಪ್ರಚಾರವನ್ನು ಮಾಡಿ ಯೂಟ್ಯೂಬ್ ಚಾನಲ್ ನೋಡ್ರಿ ನೀವು, ಇತಿಹಾಸದ ಜೊತೆಗೆ ಆ ಒಂದು ಅವಧೂತ ಪರಂಪರೆಯನ್ನು ಸಹಿತ ಭಾಳ ನೈಸಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ತಾರೆ. ಅವ್ರಿಗೆ ಎಷ್ಟೋ ಸಲ ಪತ್ರಕರ್ತರು ಕ್ವಶನ್ ಮಾಡ್ಯಾರಂತ, ಏನ್ರಿ ಸರ ನೀವು ಈ ಯೂಟ್ಯೂಬ್ ಚಾನಲ್ನ ಮೂಲಕ ನೀವೆಲ್ಲ ಇಷ್ಟೆಲ್ಲ ಹೇಳ್ತಿರಲ್ಲ, ನಿಮ್ಮದು ಏನು ಮುಗಿದು ಕ್ವಾಲಿಫಿಕೇಶನ್ ಅಂತ ಕೇಳ್ಯಾರಂತ. ಸರಿ, ನಾಂದೆ ಈ ಯೂಟ್ಯೂಬ್ ಚಾನಲ್ನ ಮೂಲಕ ಎಕ್ಸ್ಪೀರಿಯನ್ಸನ್ನು ಪಡ್ಕೋತ ಪಡ್ಕೋತ ಹೋದಾಗ ನೀವೇನು ಯಾವ ಪತ್ರಕರ್ತರಿಗೂ ಸಹಿತ ಅವ್ರಿಗಿಂತಲೂ ಸಹಿತ ಏನು ಕಡಿಮೆ ಇಲ್ಲ ನೀವು ಅಂತ ತಿಳ್ಕೊಂಡು ನಾ ಅವರಿಗೆ ಎಷ್ಟೋ ಸಲ ಹೇಳಿದ್ದೀನಿ. ಹೌದಾ? ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಅವರಿಗೆ ಬೇಗ ಅವರಿಗೂ ಸಹಿತ ಒಂದು ಸರ್ಕಾರಿ ನೌಕರಿಯನ್ನು ಬಂದು ಒದಗಲಿ. ಅದರ ಜೊತೆಗೆ ಈ ಒಂದು ತಮ್ಮ ಹಾಬಿ ಇರ್ತಕ್ಕಂಥ ಯೂಟ್ಯೂಬ್ ಚಾನಲನ್ನು ಮುಂದುವರ್ಸಿಕೊಂಡು ಹೋಗಲಿ. ಅವರಿಗೂ ಸಹಿತ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಭವಿಷ್ಯವನ್ನು ಆ ಕಡಕೋಳ ಮಡಿವಾಳಪ್ಪ ಒದಗಿಸಿ ಕೊಡಲಿ ಅಂತಕ್ಕಂಥ ಆಶಾಭಾವನೆಯನ್ನು ನಮ್ಮ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಂದ ಹಾಗೂ ಮುದ್ದು ವಿದ್ಯಾರ್ಥಿಗಳಿಂದ ಆಶಿಸುತ್ತಾ ದೇವರನ್ನ ಪ್ರಾರ್ಥಿಸಿ ಅವರಿಗೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ನಾವು ಕೋರುತ್ತಾ.